ನೀವು ಚಿತ್ರಲೋಕದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ ಚಿತ್ರಲೋಕದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ನಾನು ಒಂದು ಸೀರಿಯಲ್ ಮಾಡಿದೆ, ನಮ್ಮ ಮೇಷ್ಟ್ರು ಅಂತ. ಅದರಲ್ಲಿ ನಾನು ಒಂದು ಚಾಲೆಂಜ್ ಮಾಡಿದ್ದೆ ನಮ್ಮಪ್ಪನಿಗೆ, ಚಾಮಯ್ಯನಾಗಿ ನೀನು ಏನು ಆ್ಯಕ್ಟ್ ಮಾಡಲಿಲ್ಲ, ರಾಮಯ್ಯನಾಗಿ ನಿನ್ನ ಆ್ಯಕ್ಟ್ ಮಾಡಿಸ್ತೀನಿ ಅಂತ. ಅದಕ್ಕೆ ಅವರು, ಹೇ ಆಗ ನೀನೆಲ್ಲಿ ಪುಟ್ಟಣ್ಣ ಎಲ್ಲಿ ಅನ್ನೋ ಥರ ಅವರು ಹೇಳಿದರು. ಆದರೆ ಪುಟ್ಟಣ್ಣ ಅವರು ಚಿತ್ರಬ್ರಹ್ಮ, ಅದನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ, ನಾನು ಒಪ್ಕೋಬೇಕು, ಎಲ್ಲ ಒಂದು ಹುಳ ಹುಟ್ಟೇನೂ ಒಪ್ಕೊಳ್ಳುತ್ತೆ ಅದ್ರ ಬಗ್ಗೆ ಎಲ್ಲ. ಆದರೆ ಒಬ್ಬೊಬ್ಬರು ಈ ಕಾಲಘಟ್ಟ ಆಗ್ತಿದ್ದಂಗೆ, ಈಗ ಐನ್ಸ್ಟೀನ್ ಆದಮೇಲೆ ಅಂಥ ವಿಜ್ಞಾನಿ ಯಾರೂ ಇಲ್ಲ ಅಂತಂದ್ರೆ ನಮ್ಮ ಅಬ್ದುಲ್ ಕಲಾಂ ಅವರು ಇರ್ಲಿಲ್ವೇ? ಹಾಗೆ ನಾನು ಆ ಲೆವೆಲ್ಗೆ ಹೋಲಿಸ್ಕೋತಾ ಇಲ್ಲ. ನನ್ನ ಕತೆ ನಾನು ಒಂದು ಮಾಡಿದೆ. ಏನು ಅಂದರೆ, ಅದು ನಾಗರಹಾವು ಕಾದಂಬರಿ ಆಧಾರಿತವಾದ ಕತೆ. ಆದರೆ ನಾ ಮಾಡಿದ್ದು ನನ್ನ ತಂದೆ ಜೀವನದಲ್ಲಿ ನಡೆದ ಕಥೆನ ಇಟ್ಕೊಂಡು ನಾನು ಅದನ್ನು ಹೆಣೆದಿದ್ದೆ. ಆ ಕತೆ ಕೇಳಿದ ಮೇಲೆ ಅವರು ತುಂಬ ತಲೆಗೆಡಿಸ್ಕೊಂಡಿದ್ರು. ಬೇಕಾದ್ರೆ ಹೋಗಿ ನೀವು ದೂರದರ್ಶನಲ್ಲೂ ವಿಚಾರಿಸಿ. ನಾನು ಅದನ್ನೇ ನಾನು ಅಪ್ಲಿಕೇಶನಲ್ಲಿ ಕೊಟ್ಟಿದ್ದೆ, ಆದಷ್ಟು ಬೇಗ ನಮಗೆ ಸ್ಲಾಟ್ ಕೊಡಿ, ಯಾಕಂದರೆ ನನ್ನ ತಂದೆಗೆ ವಯಸ್ಸಾಗ್ತಿದೆ, ಈ ಪಾತ್ರ ಮಾಡಬೇಕಾದ್ರೆ ದೈಹಿಕವಾಗಿ ಮಾನಸಿಕವಾಗಿ ಅವರು ಸದೃಢರಾಗಿರಬೇಕು, ಆರೋಗ್ಯ ಸ್ಥಿತಿ ಚೆನ್ನಾಗಿರಬೇಕು ಅಂತ.
ಎಲ್ಲಿ ಮಾಡಬೇಕು ಅಂತಿದ್ದು ದುರ್ಗ?
ಅಲ್ಲೇ ನಾನು ಮೈಸೂರಲ್ಲೇ ಮಾಡ್ತಿದ್ದೆ. It's social subject, ಸಾಮಾಜಿಕ ಸಬ್ಜೆಕ್ಟು. ನಾನು ಆ ಚಿತ್ರದುರ್ಗದ ಏನು ಆ ಚಾಮಯ್ಯಂದು ಯಾವ ಛಾಯೆನೂ ಇಲ್ಲ, ರಾಮಯ್ಯ ಅಂತ ಹೆಸರು ಇಟ್ಬಿಟ್ಟು ಲೀಲಾವತಿ ಅಶ್ವಥ್ ಅವರು ಆ ಕಾಂಬಿನೇಷನಲ್ಲೇ ಮಾಡಿದೆ. ಫಸ್ಟ್ ಟೈಮ್ ಲೀಲಾವತಿ ಅವ್ರನ್ನ ನಾನು ಸ್ಮಾಲ್ ಸ್ಕ್ರೀನಿಗೆ ಕರೆಸಿ ಆ್ಯಕ್ಟ್ ಮಾಡಿಸಿದೆ. ನನ್ನ ಭಾಗ್ಯ, ಆಕೆ ಒಂದು ಆಶೀರ್ವಾದ ಸಿಕ್ತು ನನಗೆ. ಇರಲಿ, ಅದೊಂದು ಕಥೆ. ಅದಕ್ಕೆ ವಿನೋದ್ ರಾಜ್ ಅವರು ಈಗ ಇದ್ದಾರೆ, ಅವರ ಪ್ರಕರಣ ಕೇಳಿ ಅವರೇ ಅದಕ್ಕೆ ಸಾಕ್ಷಿ. ಅಕ್ಟೋಬರ್ ಅಕ್ಟೋಬರ್ ಎಂಟು ನಾನು ತಿಳಿದ ಮಟ್ಟಿಗೆ ಅಕ್ಟೋಬರ್ ಎಂಟು ಎರಡು ಸಾವಿರದ ಒಂದು ಸೋಮವಾರ ಬೆಳಿಗ್ಗೆ ನಾನು ಸ್ವಲ್ಪ ಏನೋ ನಮಗೆ ಧಾರ್ಮಿಕವಾಗಿ ಕೆಲವು ನಂಬಿಕೆ ಇಟ್ಕೊಂಡಿರೋ ಪ್ರಕಾರ ನಾನು ಶಾರದಾಮ್ಮನವ್ರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಾನು ಸ್ಪಾಟ್ಗೆ ಹೋದೆ. ಇಲ್ಲಿಗೆ ಒಂದೂವರೆ ಕಿಲೋಮೀಟರ್ ದೂರದಲ್ಲೇ ನಮ್ಮ R N Nagendra Rao, Sudarshan R N Nagendra Rao, A R N Jayagopal ಅವರ ರಿಲೇಟಿವ್ದು ಇಲ್ಲೊಂದು ಮನೆ ಇತ್ತು, ಶೇಷಾದ್ರಿ ಅಂತ ಅವ್ರದ್ದು. ಅವ್ರ ಮನೆ ಅದು ಭಾಳ ಸೂಕ್ತವಾಗಿತ್ತು ಮೇಷ್ಟ್ರ ಮನೆಗೆ. ಅದನ್ನು ಹಾಗಾಗಿ ಅದನ್ನು ಹುಡುಕಿ ಅದನ್ನು ಪರ್ಮಿಷನ್ ಕೇಳಿದ್ದು ಕೊಟ್ಟಿದ್ರು ಅವರು. ಅಲ್ಲಿ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ. ನಾನು ಈ ಧಾರ್ಮಿಕವಾಗಿ ಕೆಲವು ನಂಬಿಕೆ ಇರೋದ್ರಿಂದ ನಮ್ಮಪ್ಪನಿಗೆ ಹೇಳಿದೆ, ಅಪ್ಪ ನಾ ನಾಳೆ ಸೋಮವಾರ ಒಂಬತ್ತು ಗಂಟೆ ತನಕ ರಾಹುಕಾಲ ಇರುತ್ತೆ, ಒಂಬತ್ತು ಐದಕ್ಕೆ ಕಾರ್ ನಿಂತಿರುತ್ತೆ, ಒಂಬತ್ತೈದು ಆದಮೇಲೆ ನೀನು ಕಾರ್ ಹತ್ತದು. ಯಾಕೆ ರಾಹುಕಾಲ? ಹೇಗ ಜೀವನದಲ್ಲಿ ಎಷ್ಟೋ ರಾಹುಕಾಲಗಳೆಲ್ಲ ಓಡಾಡಿದ್ರೆ ಅವೆಲ್ಲ ನೋಡಪ್ಪ, ನೀನು ಜೀವನದಲ್ಲಿ ಏನಾರ ಮಾಡ್ಕೊ. ನನ್ನ ಜೀವನದಲ್ಲಿ ಮೊದಲನೇ ದಿವಸ ನಾನು ಡೈರೆಕ್ಟ್ರಾಗಿ ಕೆಲಸ ಮಾಡ್ತಿರೋದು, ಆದ್ದರಿಂದ ಒಂಬತ್ತು ಐದು ಆದಮೇಲೆ ಹತ್ತು, ಇಲ್ಲಿಂದ ಐದು ನಿಮಿಷಕ್ಕೆ ಬರ್ಬೋದು ಅಂತ ಹೇಳಿ. ಹ್ಞೂ ಆಯ್ತಪ್ಪ ಅಂತಂದರು. ಹಾಗೆ ಒಂಬತ್ತು ಐದು ಆದಮೇಲೆ ಕಾರ್ ಹತ್ತಿದ್ರು, ಬಂದರು, ಟಿಫನ್ ಮಾಡಿದ್ರು, ಮೇಕಪ್ ಮಾಡಿಸ್ಕೊಂಡ್ರು, ರೆಡಿಯಾಗಿ ಕೂತಿದ್ದಾರೆ. ಈ ಪಾತ್ರದ ಬಗ್ಗೆ ನಾನು ಅವಾಗವಾಗ ಹೇಳ್ತಿದ್ದೆ, ಭಾಳ ತಲೆಗೆಡಿಸ್ಕೊಂಡು ಮಧ್ಯರಾತ್ರಿ ಎಲ್ಲ ಎಬ್ಬಿಸಿ ನನ್ನ ಅದ್ರ ಬಗ್ಗೆ ಎಲ್ಲ ವಿಚಾರಣೆ ಮಾಡ್ತಾಯಿದ್ರು. ಹೀಗಿದ್ದಾಗ ಅವತ್ತಿನ ದಿವಸ ಕ್ಯಾಮ್ರಾ ಪೂಜೆ ನನ್ನ ಹೆಂಡತಿ ನನ್ನ ತಾಯಿ ಇಬ್ಬರು ಮಾಡಿದ್ದು ಆಗಿತ್ತು. ನನ್ನ ತಂದೆ ಮೇಕಪ್ ಮಾಡಿಸ್ಕೊಂಡು ಕೂತಿದ್ದಾರೆ. ನನ್ನ ವಯಸ್ಸಿನಲ್ಲಿ ನನಗಿಂತ ಹಿರಿಯರು ನನ್ನ ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ರು. ಯಾಕೆಂದರೆ ಹೊಸಬರಾಗಿ ನಾವು ಮಾಡಿದ ತಕ್ಷಣ ನಾವು ಡೈರೆಕ್ಟ್ರ್ ಅಂತ ಹೇಳ್ಕೊಂಬಿಟ್ರೂ ನಮಗೆಲ್ಲ ಗೊತ್ತಿರುತ್ತೆ ಅಂತಲ್ಲ, ನಮ್ಮ ನಮಗಿಂತ ಹೆಚ್ಚು ಪರಿಣಿತರು ಅಥವಾ ಅನುಭವಸ್ಥರು ಈ ಫೀಲ್ಡಲ್ಲಿರೋರನ್ನ ಅವರು ಸ್ಥಾನ ನಾವು ಅಸೋಸಿಯೇಟ್ ಅಂತ ಹೇಳಿರ್ಬೋದು, ಅವರಿಂದ ಹೆಚ್ಚು ನಾವು ಅನುಭವನ ಪಡಿಬೇಕಾಗತ್ತೆ ಅಥವಾ ತಿಳುವಳಿಕೆ ಪಡಿಬೇಕಾಗತ್ತೆ. ಎಷ್ಟೋ ಜನ ಈಗ ಫಸ್ಟ್ ಪಿಕ್ಚರೇ ಡೈರೆಕ್ಟ್ ಮಾಡಿದ್ರು ಕ್ಯಾಮ್ರಾಮನ್ ಇಟ್ಟುಕೊಂಡೇ ಪಿಕ್ಚರ್ ಮಾಡಿ ಗೆಲ್ತಾರೆ. ಅದು ಬೇಕಾದಷ್ಟು ಉದಾಹರಣೆ ಇದೆ, ನಾವು ಒಂದಲ್ಲ ಎರಡಲ್ಲ, ಬೇಕಾದಷ್ಟು ಜನ ಆ ರೀತಿಯಾಗಿ ಡೈರೆಕ್ಟ್ರಾಗಿ ಬಂದವರು ಮುಂದೆ ದೊಡ್ಡ ಡೈರೆಕ್ಟ್ರ್ ಆಗ್ತಾರೆ. ಹಾಗೆ ನಾನು ಒಬ್ಬರು ತಿಳುವಳಿಕಸ್ಥರು, ಇದ್ರ ಬಗ್ಗೆ ತಿಳಿದಿರೋರನ್ನ, ನನಗಿಂತ ಹಿರಿಯರನ್ನ ನಾನು ಅಸೋಸಿಯೇಟ್ ಮಾಡ್ಕೊಂಡಿದ್ದೆ. ಅವ್ರನ್ನ ಕಳಿಸ್ಬಿಡು, ಹಾಂ, ಅವ್ರ ಹೆಸರು ಶ್ರೀನಿವಾಸ್ ಅಂತ. ಶ್ರೀನಿವಾಸ್ ಹೋಗಿ ತಂದೆಯವ್ರನ್ನ ಕರೀರಿ, ಫಸ್ಟ್ ಶಾಟ್ ತೆಗೆದು ಬರೋಣ. ಅದಕ್ಕೆ ಸಾರ್ ಅಂದರು. ಯಾಕೆ ನಮ್ಮ ತಂದೆಯವ್ರನ್ನ ಕರೀರಿ ಅಂದೆ. ಸಾರ್ ನೀವೇ ಕರಿಬೇಕು ಸರ್. ರೇ ಆ ಥರ ಎಲ್ಲ ಏನಿಲ್ಲ ಕಣ್ರಿ, ಯಾರು ಕರೆದ್ರು ಬರ್ತಾರೆ, ಕೆಲಸ ಮಾಡೋದು ಇಂಪಾರ್ಟೆಂಟು, ಹೋಗಿ ಕರೀರಿ ಅಂದೆ. ಇಲ್ಲ ಸರ್, ಸೀನಿಯರ್ ಆ್ಯಕ್ಟ್ರು, ನೀವು ಡೈರೆಕ್ಟ್ರು, ಫಸ್ಟ್ ಶಾಟ್ಗೆ ನೀವು ಅವ್ರನ್ನ ಕರೀದ್ರೇ ಮರ್ಯಾದೆ ಅಲ್ವಾ ಸರ್? ಹ್ಞೂ ಸರಿ, ಎಲ್ಲಿದ್ದಾರಪ್ಪ? ಸರ್ ಹೊರಗಡೆ ಮೇಕಪ್ ಮಾಡಿಸ್ಕೊಂಡು ಅಲ್ಲೇ ಕೂತಿದ್ದಾರೆ. ಸರಿ, ನಾನೇನು ಮಾಡಿದೆ, ಹಾಲಲ್ಲಿ ಲೈಟಿಂಗ್ ಮಾಡಿದ್ದು, ಹೊರಗಡೆ ವರಾಂಡ, ಅದು ಹಳೆಯ ಕಾಲದ ಮನೆ, ಚಿಕ್ಕ ಅಗಲ ಜಾಸ್ತಿ ಇಲ್ಲ, ಯಾವುದು ವರಾಂಡ ಒಂದು ಮೂರಡಿ ಅಥವಾ ನಾಲ್ಕು ಅಡಿ ಅಗಲ. ಈ ಕಡೆಯಿಂದ ಆ ಕಡೆವರೆಗೂ ಬಿಲ್ಡಿಂಗ್ ತನಕನೂ ಓಣಿ ಥರ ಅದು ವರಾಂಡ ಇತ್ತು. ಆ ಕಡೆ ಒಂದು ರೂಮು, ಈ ಕಡೆ ಒಂದು ರೂಮು ಎಡ್ಜಲ್ಲಿತ್ತು. ಆ ಬಾಗೆಲ್ಲ ಕಟ್ಟಿರೋ ಮನೆಗೆ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇರಲ್ಲ, ಆ ಥರ ಹಳೆ ಕಾಲದ ಹೆಂಚಿನ ಮನೆ. ಸರಿ, ಅಲ್ಲಿ ರೂಮಲ್ಲಿ ಕೂತಿದ್ದಾರೆ. ನಾನು ಬಾಗ್ಲ ಹತ್ರ ಹಾಲ್ ಬಾಗ್ಲಲ್ಲಿ ನಿಂತ್ಕೊಂಡು ಒಂದು ಎಂಟತ್ತು ಅಡಿ ದೂರದಲ್ಲಿ, ರೀ ಸ್ವಾಮಿ ಮನೆ ಚಾಟಿಗಣ ಅಂದೆ. ಮಾತಾಡಲಿ.
ಅಪ್ಪ ಬಾ ಫಸ್ಟ್ ಶಾಟ್ ತೆಗೀರೋಣ, ಮುಹೂರ್ತದ ಶಾಟು. ರಿಯಾಕ್ಷನ್ ಇಲ್ಲ. ಓ ತಲೆ ಕೆಡಿಸ್ಕೊಂಡಿದ್ದಾರಪ್ಪ ಇವರು ಅಂದ್ಕೊಂಡು ಹೋದೆ. ಹೋಗಿ ಮುಟ್ತೀನಿ, ಮುಟ್ಟಿದ್ರೆ ಅಷ್ಟೊತ್ತಿಗಾಗಲೇ ಸ್ಟ್ರೋಕ್ ಕೊಡ್ತೀನಿ. ಅವರಿಗೆ ಕಣ್ಣೆಲ್ಲ ಬ್ಲರ್ ಆಗ್ತಿದೆ, ಬ್ಲರ್ ಆಗ್ತಿದೆ, ಯಾವುದು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಅಪ್ಪ ಅಪ್ಪ ಅಂತ ಕರೆದ್ರೆ ಸ್ಲೋ ಆಗಿ ರಿಯಾಕ್ಟ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಎಲ್ಲ ಎರಡೆರಡು ಕಾಣಿಸ್ತಿದೆ ಕಣು, ಎಲ್ಲ ಒಂಥರ ಒಂಥರ ತಲೆ ತಿರುಗ್ದಂಗೆ ಆಗ್ತಿದೆ. ಹಾಗೆ ಒಳಗೆ ಏನು ಹಿಂಸೆ ಆಗ್ತಿತ್ತು ಎಲ್ಲ. ಕೊನೆಗೆ ಇವ್ರಿಗೇನೋ ದೈಹಿಕ ಒಂದು ವ್ಯತ್ಯಾಸ ಆಗಿದೆ ಅಂದ್ಬಿಟ್ಟು ಡಾಕ್ಟ್ರನ್ನ ಕರೆಸಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸೋದಕ್ಕೆ ಏನೇನೋ ಟ್ರೈ ಮಾಡಿದ್ರು. ಅವರು ಬಿ ಪಿ ಎಲ್ಲ ನಾರ್ಮಲ್ ಇದೆ, ಏನಿಲ್ಲ ರೀ ಹಾಗೆ ಅಂದರು. ಆಮೇಲೆ ಅವ್ರಿಗೆ ಇಲ್ಲ ಕಣೋ, ನನಗೆ ತಲೆ ಸುತ್ತಾ ಇದೆ, ನಡೆಯೋಕ್ಕಾಗ್ತಾ ಇಲ್ಲ, ಎಲ್ಲ ನೋಡು ನೀನು ಎರಡೆರಡು ಎರಡು ಕಾಣಿಸ್ತಿದ್ಯಾ, ಎಲ್ಲಿ ನೀನು ನಿಂತಿದ್ಯಾ ಅಂತಲೇ ಗೊತ್ತಾಗ್ತಿಲ್ಲ ಅಂತೆಲ್ಲ. ಕೊನೆಗೆ ಒಂದು ಎರಡು ಗಂಟೆ ಕಾಲ ವೆಯ್ಟ್ ಮಾಡೋದು, ರೆಸ್ಟ್ ತಗೊಳ್ಳಿ ಅಂತ ಬಿಟ್ಟು, ಆದರೂ ಮಲ್ಕೊಂಡಿದ್ರು, ಒದ್ದಾಡ್ತಿದ್ರು, ಎಲ್ಲ ಕಾಯ್ತಾ ಇದ್ದೀವಿ. ಲೀಲಾವತಿಯವರು ಬಣ್ಣ ಹಾಕ್ಕೊಂಡು ಅವ್ರ ಪಾಪ ಅವ್ರು ಆಗಲೇ ಬಂದ್ಬಿಟ್ಟಿದ್ದಾರೆ, ಬೇರೆ ಆರ್ಟಿಸ್ಟ್ಗಳು ಲೈಟ್ ಗೀಟ್ ಎಲ್ಲ ಹಾಕ್ಕೊಂಡು ಎಲ್ಲ ಕಾಯ್ತಿದ್ವಿ. ಎರಡು ಮೂರು ಗಂಟೆ ಕಾಲ ಏನೂ ಮಾಡಿಲ್ಲ. ನನ್ನ ಹಾಂ ಅವತ್ತು ತೆಗಿಲೇಬೇಕು, ಏನು ಮಾಡೋದು, ಹ್ಞೂ ಏನು ಮಾಡೋದು, ಅವ್ರನ್ನ ಬಿಟ್ಟು ಬೇರೆ ತೆಗಿಯೋಕೆ ಮನಸ್ಸಿಲ್ಲ.
ಅವತ್ತೇ ಫಸ್ಟ್ ಶೂಟಿಂಗ್.
ನಮ್ಮ ಹೆಸರು ಅಂತ ಬೇರೆ ಹೆಸರು ಇಟ್ಕೊಂಡು ನನ್ನ ತಂದೆಗೋಸ್ಕರ ಕತೆ ಮಾಡಿದ್ದೀನಿ, ಏನು ಮಾಡಲಿ ಅಂತ ಒದ್ದಾಡ್ತಾ ಕೊನೆಗೆ ನೀವು ನಿರ್ದಯಿ ಅಂತ ಬೇಕಾದ್ರೆ ಅನ್ಕೊಳ್ಳಿ, ಬಲವಂತವಾಗಿ ಅವ್ರನ್ನ ಎಳ್ಕೊಂಡು ಹೋಗಿ ಕ್ಯಾಮ್ರಾ ಮುಂದೆ ಕೂಡಿಸೋದು. ಆ ಸಂಕಟ ಏನು ಅನ್ನೋದು ನಂಗೆ ಗೊತ್ತು, ಅದಕ್ಕೆ ಕಣ್ಣಲ್ಲಿ ನೀರು ಬರುತ್ತೆ. ನೀವು ಡೋಂಗಿಗೋ ಅಥವಾ ಎಲ್ಲದಕ್ಕೂ ಏನು ಹೆಂಗೆ ಹೆಂಗಸು ಅತ್ತಂಗೆ ಅಳ್ತಾನೆ ಅಂತ ನೀವು ಅಪಾರ್ಥಗಳು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನನಗೇನು ಬೇಕಾಗಿಲ್ಲ. ನಾನು ನನ್ನ ತಂದೆ, ನನ್ನ ತಂದೆಗೆ ಆದ ನೋವು ನನಗೆ ಗೊತ್ತು, ನಿಮ್ಮಿಂದ ಏನು ನನ್ನ ತಂದೆನ ನಾನು ಕಾಪಾಡ್ಕೊಳಕ್ಕಾಗಲಿಲ್ಲ. ಆದರೂ ಆ ಒಂದು ನೋವು ಕೊನೆಗೆ ಕೂಡಿಸಿ ತೆಗಿಬೇಕಾದ್ರೆ ಅವ್ರಿಗೆ ಏನೋ ಹೇಳ್ತೀನಿ, ಅವ್ರಿಗೇನೋ ಅರ್ಥ ಆಗ್ತಿದೆ, ಅರ್ಥನೇ ಆಗದೆ ಕೊನೆಗೆ ವಾಮಿಟ್ ಮಾಡ್ಬಿಟ್ರು, ಕಕ್ಬಿಟ್ರಲ್ಲೇ ವ್ಯಾ ವ್ಯಾ ಅಂತ ಕಕ್ಬಿಟ್ರು. ಬೇಸಿನಲ್ಲೆಲ್ಲ ಹಿಡ್ಕೊಂಡೆಲ್ಲ ಮಾಡಿ ತೊಗೊಂಡಾಗ I C ಯುಗೆ ಸೇರಿಸಿದ್ರು.
ಈ ಸಂಕಟ ನಾನು ಅನುಭವಿಸಿದ್ದೀನಿ, ನಾನು ನೋಡಿದ್ದೀನಿ, ಅವ್ರಿಗೆ ಗೊತ್ತು, ಅವರು ಅನುಭವಿಸಿದ್ದಾರೆ. ಕೇಳಿದ್ರು ನಿಮ್ಗೆ ಅನುಕಂಪ ಇದ್ದರೆ ನೀವು ಇದಕ್ಕೆ ಒಂದು ರೀತಿ ಸ್ಪಂದಿಸ್ಬೋದು. ಮನುಷ್ಯತ್ವ ಮಾನವೀಯತೆ ಇಟ್ಕೊಂಡು ಪಾಪ ಅಂತ ಅನ್ಬೋದು. ಅಕಸ್ಮಾತ್ ನಿಮಗೆ ಅನ್ನಿಸ್ಲಿಲ್ವ, ಬೇಡ ಬಿಡಿ. ಆದರೆ ಡೋಂಗಿ ಅಂತ ಅನ್ನೋದು ಮತ್ತೊಂದು ಏನು ಕೆಟ್ಟದಾಗಿ ಹೇಳೋದು ಏನೂ ಪ್ರಯೋಜನ ಇಲ್ಲ.
ಯಾರು ಹೇಳಿದ್ರು ಡೋಂಗಿ?
ಈಗ ಒಂದು ಗುಂಪುಗಾರಿಕೆ ಮಾಡ್ಕೋತಾರೆ ಸಾರ್, ಒಂದು ಗುಂಪುಗಾರಿಕೆ ಮಾಡಿಕೊಂಡು ಈಗ ಒಂದು ಇದರಲ್ಲಿ ಹಾಕಿದ್ದಾರೆ. ನನಗೆ ಒಂದು ಕಡೆ ಅವಮಾನ ಆಯಿತು.
ಅಲ್ಲ, ಎಲ್ಲಿ ಯಾರು ಹೇಳಿದ್ರು ಡೋಂಗಿ?
ಅದೇ ಈಗ ವಿಮರ್ಶೆ ಮಾಡ್ತಾರಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಜನಗಳು.
ಯಾವಾಗ ಆಗಿದೆ?
ಸರ್, ಈಗ ಒಂದು ವಾರದ ಕೆಳಗೆ, ಒಂದು ಹತ್ತು ದಿವಸದ ಕೆಳಗೆ ನಾನು ಒಂದು ಆರ್ಟಿಕಲ್ ಹಾಕಿದ್ದೆ.
ಇಲ್ಲ,
ನನಗೆ ನಾನು ಫೇಸ್ಬುಕ್ಕಲ್ಲಿ ಹಾಕ್ಕೊಂಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡಿದ್ದೆ.
ಇದೇ ವಿಷಯ, ಇದೇ ವಿಷಯ.
ಹಾಂ, ಈ ವಿಷಯ ಅಲ್ಲ, ಬೇರೆ ಯಾವುದೋ ಒಂದು ವಿಷಯ ಹಾಕ್ಕೊಂಡಿದ್ದೆ. ಏನೋ ಒಂದು ಕಡೆ ನನಗೆ ಯಾವುದೋ ಒಂದು ಟಿ ವಿದು ಕಾರ್ಯಕ್ರಮ ಆಗಬೇಕಾದ್ರೆ ಅಲ್ಲಿ ಅವಮಾನ ಆಯಿತು. ಪ್ರೊಡ್ಯೂಸರ್ ಅವರು ನನ್ನ ಹೆಸರು ಹೇಳಲಿಲ್ಲ, ಬೇಡ ಏನೋ ಮಾಡ್ತಿದ್ದಾರೆ ಅಂದ್ಕೊಂಡೆ. ಆಮೇಲೆ ಗೊತ್ತಾಯಿತು ಅವ್ರ ಉದ್ದೇಶ ದುರುದ್ದೇಶವಾಗಿತ್ತು ಅಂತ, ಬೇಕು ಅಂತಲೇ ಅವ್ರು ಹಾಗೆ ಮಾಡಿದ್ರು ಅಂತ. ನೆಕ್ಸ್ಟು ಇನ್ನೊಂದು ಸಿನಿಮಾದು ಇದ್ರದ್ದು ಭಾಳ ವರ್ಷಗಳ ಕೆಳಗೆ ನಡ್ತಿದ್ದು, ಈಗಿಂದಲ್ಲ, ಹಿಂದಿಂದ ಯಾವುದೋ ನೆನೆಸ್ಕೊಂಡು ನಾನು ಅದನ್ನು ಹೇಳಿದ್ದು. ಅಲ್ಲಿ ಏನು ಮಾಡಿದ್ರು, ಈ ಹೊಸಬರು ಯಾರ್ಯಾರು ಹೀರೋ ಹೀರೋಯಿನ್ ಅಂತೆಲ್ಲ ಬರ್ತಾರೆ, ಅವ್ರು ಮುಂದೆ ನಿಂತ್ಕೊಂಡ್ಬಿಟ್ಟಿದ್ದಾರೆ, ನಮ್ಮನ್ನು ಹಿಂದೆ ನಿಲ್ಲಿಸಿದ್ರು, ನಮಗೆ ಜಾಗನೇ ಕೊಟ್ಟಿರಲಿಲ್ಲ. ಪರವಾಗಿಲ್ಲ, ಏನೋ ಒಂದು ಪಾತ್ರ ಮಾಡಿದ್ದೀನಿ, ಏನೋ ಮಾಡ್ಕೊಂಡ್ರೆ ಆಯಿತು ಅಂದ್ಕೊಂಡು ಸುಮ್ಮಗಿದ್ದೀನಿ. ಮೀಡಿಯಾದವ್ರು ಯಾರೋ ಗುರ್ಸ್ಬಿಟ್ಟು ಬನ್ನಿ ಸಾರ್ ಮುಂದೆ, ನೀವು ಯಾಕೆ ಹಿಂದೆ ನಿಂತಿದ್ದೀರಾ ಅಂತಂದರು. ಪ್ರಾಯಶಃ ಅಶ್ವಥ್ ಅವ್ರ ಮಗ ಅಂತ ಗುರ್ಸಿದ್ರು, ಅಥವಾ ನಾನು ಇಷ್ಟು ವರ್ಷ ಮಾಡ್ಕೊಂಬಂದಿದ್ದೀನಿ ಅಂತ ಗುರ್ಸಿದ್ರು, ಏನೋ ಮಾಡಿ ಗುರ್ಸಿದ್ರು. ಅವರೆಲ್ಲ ಗುರುತಿಸಿದ ಮೇಲೆ ಇವ್ರಿಗೆ ಜ್ಞಾಪಕ ಬಂತು, ಓ ನಾವು ಗೌರವ ಕೊಡಬೇಕು ಅನ್ನೋ ರೀತಿ. ಆಮೇಲೆ ಏನು ಫೋಟೋ ಇದೆಲ್ಲ ತಗೊಂಡ್ರು, ಫೋಟೋ ಎಲ್ಲ ತೆಗೆಸ್ಕೊಂಡ್ರು, ಅವ್ರ ಜೊತೆ ಎಲ್ಲ ಮಾಡಿದ್ರು. ಈಗ ಕೋವಿಡ್ಗೆ ಮುಂಚೆ ಇದಾಗಿರೋದು. ಸರಿ, ಆಮೇಲೆ ನಾನು ಓಹೋ ಇವ್ರಿಗೆ ನಾನು ಯಾರು ಅಂತಲೇ ಗೊತ್ತಿರಲಿಲ್ವ ಇಷ್ಟು ದಿವಸ, ಅಥವಾ ಅವ್ರು ಗುರ್ತಿಸಿದ್ದಕ್ಕೆ ಇವ್ರು ನಾನು ಗುರುತಿಸ್ಬೇಕಾಯ್ತಾ? ಒಂಥರ ನಟನೆ ಮಾಡಿದ್ರದು. ಸರ್, ನಾನು ನೀವು ನೋಡಿದ್ದೀರ ನನ್ನ ಮೂರು ದಶಕದ ಹಿಂದೆಯಿಂದನೂ ದುರಹಂಕಾರವಾಗಿ ನಾನು ಎಲ್ಲಾರ ನಡ್ಕೊಂಡಿದ್ದು ಇದ್ರೆ ನೀವು ಹೇಳ್ಕೊಬೋದು, ಹಾಕೋಬೋದು. ನಾನು ನಟನೆ ಇವರಿಂದ ಕಲಿಬೇಕಾ ಅಂತ ನಾನು ನನ್ನ ಧ್ವನಿಲಿ ಹೇಳಿದ್ದೀನಿ. ಅದಕ್ಕೂ ಒಂದು ಗುಂಪುಗಾರಿಕೆಯನ್ನು ಮಾಡಿದ್ದಾರೆ, ಯಾರು ಅಂತ ನನಗೆ ಗೊತ್ತು, ಅದನ್ನು ದೊಡ್ಡದು ಮಾಡೋದಕ್ಕೆ ಇಷ್ಟ ಇಲ್ಲ. ಅವರು ನಿರ್ದೇಶಕರ ಬಗ್ಗೆ ಏನೋ ಹೇಳಿದ್ದೀನಿ ಅಂದ್ಬಿಟ್ಟು ನಿರ್ದೇಶಕ ಹೇಳ್ದಂಗೆ ಕೇಳಬೇಕು. ನಾವು ನಿರ್ದೇಶಕ ಹೇಳ್ದಂಗೆ ಕೇಳೋದು, ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಇತ್ತು ಅಂತಂದರೆ ನಮಗೆ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗತ್ತೆ, ಹೇಗೆ ಮಾಡ್ತೀವಿ ಅಂತ ಹೇಳ್ತೀವಿ, ಹಾಗೆಲ್ಲ. ಅದರಲ್ಲಿ ರಾಜ್ಕುಮಾರ್ ಹೀಗೆ ಮಾತಾಡಿಲ್ಲ, ಅಶ್ವಥ್ ಅವರು ಹೀಗೆ ಮಾತಾಡಿಲ್ಲ, ನೀನು ಯಾವ ಆ ಮಗ ಈ ಮಗ ಅಂತೆಲ್ಲ ಬರ್ದಿರ್ತಾರೆ. ರಾಜ್ಕುಮಾರ್ ವಿಷಯ ಆಗಲಿ, ಅಶ್ವಥ್ ಅವ್ರ ವಿಷಯ ಆಗಲಿ, ಇವ್ರುಗಳಿಗೆ ಹೇಳೋ ಅಧಿಕಾರನೇ ಇಲ್ಲ. ಯಾಕೆಂದರೆ ಇವ್ರು ಯಾರೂ ಅವ್ರ ಎದುರುಗಡೆ ನೋಡೇ ಇಲ್ಲ. ನಾನು ಅದಕ್ಕೆ ಬೇಕು ಅಂತ ಇನ್ನೂ ಪ್ಯಾರಲೆಲ್ಲ ಕೆಲವೆಲ್ಲ ಮಾಡಿ ದಾಖಲೆ ಇಟ್ಕೊಂಡಿದ್ದೀನಿ. ಏನು ಅಂದರೆ, ಅಶ್ವಥ್ ಅವರು ಅಂತ ಎಲ್ಲ ಹೇಳ್ತಾರೆ, ನಿಮ್ಮಪ್ಪ ಹಾಗಿದ್ರು ಹೀಗಿದ್ರು ಅಂತ. ನಾನು ಒಬ್ಬರನ್ನ ಕೇಳಿದೆ, ಆರ್ಟಿಸ್ಟ್, ಗ್ರ್ಯಾಜುಯೇಟು ಎಲ್ಲ ಕೆಲಸ ಮಾಡ್ತಿರೋ ಒಬ್ಬರು ಇದೆಲ್ಲ, ಅಶ್ವಥ್ ಅವ್ರಿಗೆ ಗೊತ್ತಾ?
ಸಿನಿಮಾ ನಟ.
ಹಾಂ ಕೇಳಿದೆ. ಹಾಂ ಸಿನಿಮಾ ಅದ ಹೊಸದಾಗಿ ಬಂದಿರೋರು ಅಂದ್ರೆ ನಾನು ಹೇಳ್ತಿರೋದು ಯಾರನ್ನೂ ತಪ್ಪು ಕಂಡುಹಿಡಿಯೋದಲ್ಲ, ಇವರು ಈ ಕಾಮೆಂಟ್ ಮಾಡೋರು ಏನೇನೋ ಮಾಡ್ತಾರಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಕೇಳಿದ್ದೀನಿ, ಯಾರು ಅಂತ ಅಷ್ಟು ಗೊತ್ತಿಲ್ಲ. ನಾಗರಾವ್ ನೋಡಿದ್ದೀರಾ? ಹಾಂ ನೋಡಿದ್ದೀನಿ, ನೋಡಿ ವಿಷ್ಣುವರ್ಧನ್ ಹಾಂ ನೋಡಿದ್ದೀನಿ. ಚಾಮಯ್ಯ ಮೇಷ್ಟ್ರು ಮಾಡಿದ್ರಲ್ಲ, ಹಾಂ ಹಾಂ ನೋಡಿದ್ದೀನಿ, ಅವ್ರದ್ದು ಕೆಲವು ಚಿತ್ರ ನೋಡಿದ್ದೀನಿ. ಹೌದು, ಟಿ ವಿಲಿ ಬರುತ್ತೆ, ಸೋಷಿಯಲ್ ಮೀಡಿಯಾ ಯೂಟ್ಯೂಬಲ್ಲೆಲ್ಲ ಇರುತ್ತೆ, ನೋಡಿರ್ತಾರೆ. ಹೌದು, ಅಶ್ವಥ್ ಅವ್ರ ಸ್ವಭಾವ ಹೇಗೆ ಅಂತ ಗೊತ್ತಿದ್ದರೆ ನೀವು ಯಾವುದಾದ್ರೂ ಪುಸ್ತಕದಲ್ಲಿ, ಪೇಪರಲ್ಲಿ, ಬೇರೆಯವ್ರು ಹೇಳಿದ ನ್ಯೂಸಲ್ಲಿ ಕೇಳಿರ್ತೀರ ಅಷ್ಟೇ. ಈಗ ನಾವು ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ನಾವೇನಾರ ಮಾತಾಡಿದ್ರೆ ಎಲ್ಲ ಚರಿತ್ರೆ ಓದ್ಬಿಟ್ಟು ತಾನೇ ನಾವು ಹೇಳೋದು ಅಲ್ವಾ? ಹಾಗಂದಕ್ಷಣ ಅವ್ರ ವ್ಯಕ್ತಿತ್ವ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಅಥವಾ ಅವ್ರ ಮಕ್ಕಳು ಅವ್ರ ತಂದೆ ಬಗ್ಗೆ ನೀವು ಹೇಗೆ ಕಂಪೇರ್ ಮಾಡೋಕ್ಕಾಗತ್ತೆ? ತಪ್ಪಲ್ವಾ? ನೀವೇನು ಪ್ರತ್ಯಕ್ಷದರ್ಶಿಗಳಲ್ಲ, ಪ್ರಮಾಣಿಸಿ ನೋಡಿರಲ್ಲ, ಸುಮ್ಮನೆ ಏನೋ ಕಾಮೆಂಟ್ ಮಾಡ್ಬಿಡೋದು. ನೀವು ಅಶ್ವಥ್ ಅವ್ರ ಲೆವೆಲ್ಗಿಲ್ಲ ರೀ, ಅಶ್ವಥ್ ಅವ್ರ ಹೆಸರು ಹೇಳ್ಕೊಂಡೇ ಬಾಳ್ತಿದ್ದೀರಿ. ಸ್ವಾಮಿ, ನಮ್ಮಪ್ಪನೇ, ಈ ಪುಣ್ಯಾತ್ಮನೇ ನನಗೆ ಜೀವ ಕೊಟ್ಟಿದ್ದು, ಈಗ ಉಸಿರಾಡ್ತಿರೋದು ನಾನಲ್ವಾ? ನಾನು ಕೆಲಸನೇ ಮಾಡೋಕ್ಕೆ ಬರದೇ ಹೋದರೆ ಅಥವಾ ಕೆಲಸನೇ ಮಾಡದೆ ಹೋದರೆ ಯಾರೇ ಕರೀತಾರೆ? ಯಾರೇ ನಮ್ಮನ್ನು ತಿರುಗಿ ನೋಡ್ತಾರೆ? ಇದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ನೀವೇನೋ ಗುಂಪುಗಾರಿಕೆ ಮಾಡ್ಕೊಂಡು ಏನೋ ಹೇಳೋದಲ್ಲಪ್ಪ. ನಾನು ಹೇಳಿರೋದು ಯಾರನ್ನೂ ನೋಯ್ಸಕ್ಕಲ್ಲ, ನನಗಾದ ಅವಮಾನ, ನನಗಾದ ನೋವನ್ನು ನಾನು ಹೇಳಿದ್ದೀನಿ ಅಷ್ಟೇ. ಇರಲಿ, ಅದೊಂದು ಸಪ್ರೇಟ್ ವಿಷಯ. ಹೀಗಿದ್ದಾಗ ಈಗ ನನ್ನ ತಂದೆ ಒಂದು ಈ ಸ್ಥಿತಿಗೆ ಬಂದು ಆರೋಗ್ಯ ಕೆಟ್ಟು,
ಅಲ್ಲ, ಅವತ್ತು ಪೂಜೆ ಶೂಟಿಂಗ್ ಮಾಡಿದ್ರ?
ಇಲ್ಲ ಅವತ್ತು ಮಾಡೋಕ್ಕಾಗಲಿಲ್ಲ.
ಬರೀ ಒಂದು ಶಾರ್ಟ್ ತೆಗೆದು ಬಿಟ್ಬಿಟ್ರಿ.
ಆ ಮುಹೂರ್ತದ ಅಶ್ವತ್ಥವರು ಬಹುಶಃ ನನ್ನ ದೃಷ್ಟಿಯಲ್ಲಿ ನಾನು ಕೇಳಿದ ಮಟ್ಟಿಗೆ ಮೊದಲನೇ ಸಲ ಸೋತಿದ್ದು ಅವತ್ತು. ಸೋತ್ಬಿಟ್ರು. ಯಾಕೆ ಅಂದರೆ ನಾ ಹೇಳ್ತಿದ್ದೀನಿ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ನಾ ಏನೋ ಹೇಳಿದ್ರೆ ಅವರೇನೋ ಮಾಡ್ತಿದ್ದಾರೆ. ಪಾಪ ಆ ಜೀವದ್ದೇನು ತಪ್ಪಲ್ಲ. ಯಾಕೆ ಅಂದರೆ ಅವರ ಮನಸ್ಥಿತಿ ಹಾಗಿತ್ತು, ಅವರು ದೈಹಿಕವಾಗಿ ಅಸಮರ್ಥರಾಗಿದ್ದರು. ಏಳುವರೆಗೆ I C U ಒಳಗೆ ಅಡ್ಮಿಟ್.
ಅಲ್ಲ, ಒಂದು ಸೆಕೆಂಡ್. ಲೀಲಾವತಿ ಅವ್ರು ಇದ್ರಲ್ವ ಅಲ್ಲಿ?
ಹಾಂ, ಇದು ಇದು
ಇನ್ಯಾರು
ಮೈಸೂರು ಆರ್ಟಿಸ್ಟ್ಗಳಿದ್ರು ಎಲ್ಲ, ಅಂಥದ್ದೇನು ರೆಕಗ್ನೈಸ್ಡ್ ಅಲ್ಲ ಅವರಲ್ಲಿ.
ರೆಕಗ್ನೈಸ್ ಆಗಿದ್ದು ಲೀಲಾವತಿ.
ಲೀಲಾವತಿಯವರು.
ಅವರು ಏನಾರ ಹೇಳಿ ಹೇಳಿಲ್ವ ನಿಮಗೆ, ಬೇಡ ನಿಲ್ಲಿಸ್ಬಿಡಿ ಶೂಟಿಂಗು, ಆಮೇಲೆ ನೋಡೋಣ ಅಂತ?
ಇಲ್ಲ, ಆ್ಯಕ್ಚುಲಿಗೆ ನಾ ಹೇಳ್ತೀನಿ, ಪಾಪ ಅವರು ಮುಂದುವರಿಸ್ಬೇಕಾ ಅಂತ ಕೇಳಿದ್ರು. ಇಲ್ಲ, ಡಾಕ್ಟ್ರ್ ಹೇಳಿದ್ದಾರೆ ಏನು ಪ್ರಾಬ್ಲಮ್ ಇಲ್ಲ ಅಂತ. ನಮ್ಮ ಫ್ಯಾಮಿಲಿ ಡಾಕ್ಟ್ರು ಬಂದು ನೋಡ್ಬಿಟ್ಟು ಏನಿಲ್ಲ ಪ್ರಾಬ್ಲಮ್, ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ, ಏನೋ ಟೆನ್ಷನ್ ಮಾಡ್ಕೊಂಡಿದ್ದಾರೆ ಅಂತ. ನಮಗೆ ಇದು ಸ್ವಾರ್ಥ ಇರುತ್ತಲ್ಲ ಸರ್, ಈಗ ನಮ್ಮ ತಂದೆನ ಬಿಟ್ಟು ಬೇರೆ ತೆಗಿಯೋಕ್ಕೆ ನನಗೆ ಇಷ್ಟ ಇರಲಿಲ್ಲ, ಅವ್ರದ್ದೇ ಫಸ್ಟ್ ಶಾಟ್ ತೆಗಿಬೇಕು ಅಂತ. ಹಾಗಾಗಿ ಏನು ಮಾಡೋದು, ನಾವು ಅವ್ರು ತೆಗೆದ್ಬಿಟ್ಟು ಆ್ಯಕ್ಚುಲಾಗಿ ಅವ್ರು ಅಲ್ಲೇ ಮಲಗಿದ್ರು, ಸುಮಾರು ಒಂದು ಎರಡು ಮೂರು ಗಂಟೆ ಕಾಲ ಅಲ್ಲೇ ಮಲಗಿದ್ವು. ನಾವು ಇವ್ರದ್ದೇನೋ ಒಂದು ಶಾಟ್ ತೆಗೆದ್ಬಿಟ್ಟು ಬೇರೆಯವ್ರದ್ದು ಆ ಕಡೆ ಡೈವರ್ಸಿಫಿಕೇಷನ್, ಯಾಕಂದರೆ ಎಲ್ಲರೂ ಮೂವತ್ತೈದು ನಲ್ವತ್ತು ಜನ ಯೂನಿಟ್ ಎಲ್ಲ ಬೆಂಗಳೂರಿಂದ ಬಂದುಬಿಟ್ಟಿದೆ.
ಪ್ರೊಡಕ್ಷನ್ ಯಾರು?
ಪ್ರೊಡಕ್ಷನ್ನು ಹೆಚ್ಚು ಕಮ್ಮಿ ನಂದೇ ಅಂತ ನಾವು ಅಂದ್ಕೋಬೇಕು. ನಾನು ಸಾಲ ತೊಗೊಂಡು ಬಂದು ಮಾಡಿದ್ದದ್ದು ಅದು. ಅದು ಯಾರೋ ಪುಣ್ಯಾತ್ಮ ನಮ್ಮ ಅಪ್ಪನ ಹೆಸರು ಕೇಳಿಕೊಂಡು ಎಷ್ಟು ಬೇಕು ಅಂತ ಕೇಳೋಣ, ಸಾಲ ಪೇಪರ್ ಇಲ್ಲ ಏನಿಲ್ಲ ಸರ್, ಆ ಥರ ನಮಗೇನೋ ನಮ್ಮ ದುರ್ದೈವ ಏನೂ ಮಾಡೋಕ್ಕಾಗಲಿಲ್ಲ, ಅದರಿಂದ ಏನೂ ಇದಿಲ್ಲ. ಹಾಗಾಗಿ ಆಮೇಲೆ ಆ ಟೆಕ್ನಿಷಿಯನ್ಸ್ ಎಲ್ಲ, ಸರ್ ಏನಾರು ತೆಗಿಯೋಣ ಸರ್, ಏನಾರು ಮಾಡೋಣ, ಸುಮ್ಮನೆ ಕೂತ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮಧ್ಯಾಹ್ನದ ಮೇಲೆ ನಾವು ಸ್ಟಾರ್ಟ್ ಮಾಡೋದು. ಮಧ್ಯಾಹ್ನದ ಮೇಲೆ ಸ್ಟಾರ್ಟ್ ಮಾಡೋದು, ಏನು ಸ್ಟಾರ್ಟ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಒದ್ದಾಡಿ ಕೊನೆಗೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಮನೆಗೆ ಕಳಿಸ್ಬಿಟ್ಟೆ. ನಮ್ಮ ಅಪ್ಪನ ಮಲಗಿದ್ರು, ಮನೆಗೆ ಕಳಿಸ್ಬಿಟ್ಟು ಒಂದು ಸಲ ಕಾರ್ಡಿಯಾಲಜಿಸ್ಟನ್ನು ಬಾ ಅಂತ ಹೇಳಿದ್ದಕ್ಕೆ ಅದೇ ಹೇಳೋದಲ್ಲ, ಜಿ ಎಸ್ ಜನಾರ್ದನ, ಜಿ ಜನಾರ್ದನ ಅಂತ ಅವರು ಬಂದರು. ಬಂದು ನೋಡಿಬಿಟ್ಟು ಐದು ಗಂಟೆಲೋ ಐದುವರೆಲ್ಲೋ ಫೋನ್ ಮಾಡ್ತಾರೆ ನನಗೆ. ನಾನು ಒಂದೆರಡು ಶಾಟ್ ತೆಗಿತಾ ಇದ್ದೀನಿ ಅಲ್ಲಿ. ಫೋನ್ ಮಾಡಿ, ಶಂಕರ್ ಹೇಳಿ ಸರ್, ಎಲ್ಲಿದ್ದೀರಾ? ಎಲ್ಲಿ ಶೂಟಿಂಗ್ ಇದೆ? ಏನು ಇಮಿಡಿಯೇಟಾಗಿ ಬನ್ನಿ ಸರ್. ಫಾದರ್ ಇದು ಅದೇ ಅದೇ ಫಾದರ್ನ ನೋಡಿದೆ, ಇಮಿಡಿಯೇಟಾಗಿ ಬನ್ನಿ. ಏನಾಯಿತು ಸರ್? ನೀವು ಇಮಿಡಿಯೇಟಾಗಿ ಬನ್ನಿ, ನಾನು ಬಂದಿದ್ದೀನಿ, ಬಿ ಎಮ್ ಹಾಸ್ಪಿಟ್ಲ್ಗೆ I C ಯುಗೆ ಅಡ್ಮಿಟ್ ಮಾಡಬೇಕು. ಏನಾಗಿದೆ ಸರ್? ಸೆರಿಬ್ರೋವ್ಯಾಸ್ಕ್ಯುಲರ್ ಇನ್ಸಫಿಷಿಯನ್ಸಿ ಆಗಿದೆ, ಅಂದರೆ ತಲೆಗೆ ರಕ್ತ ಸರಿಯಾಗಿ ಸಂಚಲನೆ ಆಗ್ತಾ ಇಲ್ಲ. ಹಾಗಂದ ತಕ್ಷಣ ನಂಗೆ ಅರ್ಥ ಆಗುತ್ತೆ ನೆಕ್ಸ್ಟ್ ಏನು ಅಂತ, ಸ್ಟ್ರೋಕ್ ಹೊಡೆಯುತ್ತೆ ಅಂತ ಹೇಳಿ. ಸಾರ್ ನಮ್ಮ ಅಪ್ಪನಿಗೆ ಹಾಗೆಲ್ಲ ಆಗಲ್ಲ ಸಾರ್, ನಮ್ಮಪ್ಪ ಯಾರಿಗೂ ಕೆಟ್ಟದ್ದು ಮಾಡಿಲ್ಲ ಸಾರ್. ಶಂಕರ್, ನಾನು ಚೆಕ್ ಮಾಡಿದ್ದೀನಿ, ಅವರು ಸ್ಪೀಚೆಲ್ಲ ಸ್ಲರ್ಡ್ ಆಗ್ತಿದೆ, ತೊದಲ್ತಾ ಇದ್ದಾರೆ, ಮಾತಾಡೋಕ್ಕಾಗ್ತಾ ಇಲ್ಲ.
ಅದು ಕೇಳಿದ್ಮೇಲೆ ಈ ಸಿನಿಮಾದಲ್ಲಿ ಹೇಳಬೇಕು ಅಂದರೆ ಆ ಬಿಡುಗಡೆಯಲ್ಲಿ ಲಾಸ್ಟಲ್ಲಿ ರಾಜ್ಕುಮಾರ್ ಓಡ್ ಬರ್ತಾರಲ್ಲ ಅವರಪ್ಪನ ಕಾಪಾಡೋಕ್ಕೆ ಅಂತ, ಇರೋದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ. ಸ್ಕೂಟ್ರ್ ಅದು ಹೇಗೆ ಓಡಿಸ್ಕೊಂಬಂದ ಗೊತ್ತಿಲ್ಲ, ಬರ್ರಂತ ಬಂದ್ಬಿಟ್ಟೆ. ಆ ಬರ್ರಂತ ಬಂದಿದ್ದು ನೋಡಿ ಹಿಂದೆ ಇಡೀ ಯೂನಿಟೇ ಬಂದಿದೆ, ನಂಗೆ ಗೊತ್ತಿಲ್ಲ. ಆಮೇಲೆ ಅಷ್ಟೊತ್ತಿಗೆ ಆ್ಯಂಬುಲೆನ್ಸ್ ಟೂ ತೌಸಂಡ್ ಒನ್ನೇ ನಂದು L M L scooter, L M L scooter.
ಯಾವ ವೆಹಿಕಲ್? ವೆಹಿಕಲ್ ಯಾವುದು?
ಇವರು ಲೀಲಾವತಿಯವರು ಅವ್ರ ಕಾರಲ್ಲಿ, ಆಮೇಲೆ ಬಾಕಿ ಟೆಕ್ನಿಷಿಯನ್ಸ್ ಎಲ್ಲರೂ ಪಿ ಎಮ್ ಟಿ, ನಮ್ಮ ಬೆಂಗಳೂರು ಪಿ ಎಮ್ ಟಿ ಯೂನಿಟು ಎಲ್ಲ ಡ್ರರ್ ಅಂತ ಬಂದ್ಬಿಟ್ರು. ಅಂದರೆ ಏನೋ ಹೆಚ್ಚು ಕಮ್ಮಿನೇ ಆಗೋಗಿದೆ ಅಂತ. ಆಮೇಲೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ರು. ಅಲ್ಲಿಗೆ ಅವತ್ತಿಂದು ಸ್ಥಗಿತ ಆಯಿತು ಶೂಟಿಂಗು. ಆ ಏಳುವರೆಗೆ ಅಡ್ಮಿಟ್ ಮಾಡಿ ಹತ್ತು ಗಂಟೆ ಅಷ್ಟಕ್ಕೆಲ್ಲ ಸ್ಪೀಚ್ ಕ್ಲಿಯರ್ ಆಯಿತು. ಅಂದರೆ ಇಮಿಡಿಯೇಟಾಗೆಲ್ಲ ಅಟೆಂಡ್ ಮಾಡಿದ್ದು. ಒಂದು ತ್ರೀ ಫೋರ್ ವೀಕ್ಸ್ ಅವರು ಬೆಡ್ ರಿಟರ್ನ್ ಆಗಿದ್ದರು. ಆಮೇಲೆ ರಿಕವರ್ ಆದಮೇಲೆ ಸಿಕ್ಸ್ ವೀಕ್ಸ್ ಆದಮೇಲೆ ತಿರ್ಗಾ ಸ್ಟಾರ್ಟ್ ಮಾಡಿದ್ರು. ಒದ್ದಾಡ್ಕೊಂಡು ನಡೆಯೋಕ್ಕಾಗ್ತಿರ್ಲಿಲ್ಲ, ಹೇಳೋಕ್ಕಾಗ್ತಿರ್ಲಿಲ್ಲ, ಕೂರೋಕ್ಕಾಗ್ತಿರ್ಲಿಲ್ಲ. ಈ ಹೀಗೆ ಹೇಳೋದು, ಹೀಗೆ ಕೂತ್ಕೊಳ್ಳೋದು ಮಾಡೋದೆಲ್ಲ ಮಾಡ್ತಿದ್ರು. ಏನೋ ಇದ್ದಿದ್ದಲ್ಲಿ ಆಮೇಲೆ ಎಲ್ಲ ಕಾಂಪ್ರಮೈಸ್ ಮಾಡಿಕೊಂಡು ಏನೋ ಮಾಡಿದ್ದಾಯಿತು. ಅದೊಂದು ಸ್ಥಿತಿ ಆಯಿತು.